ನಮಸ್ಕಾರ. ನಮ್ಮ ಶ್ರೇಷ್ಠ ಸನಾತನ ಧರ್ಮದಲ್ಲಿ ಅತ್ಯಂತ ಪ್ರಾಚೀನ ಕಾಲದಿಂದಲೂ ಭಯಭಕ್ತಿಯಿಂದ ಆರಾಧಿಸಲ್ಪಡುತ್ತಾ ಶಿವನ ಕೊರಳಿಗೆ ಹಾರವಾಗಿ, ಸಮುದ್ರ ಮಥನಕ್ಕೆ ಹಗ್ಗವಾಗಿ, ಸಂದರ್ಭಕ್ಕೆ ಸರ್ಪಾಸ್ತ್ರವಾಗಿ, ಪುರಾಣ ಕಾಲದಿಂದಲೂ ಈವರೆಗೆ ಕೃಷಿ ಪ್ರಧಾನ ದೇವರೆಂದೆನಿಸಿ ಸಂತಾನಹೀನತೆಯಿಂದಿಡಿದು ಚರ್ಮವ್ಯಾಧಿಯವರೆಗೆ ಸಕಲ ರೋಗ ನಿವಾರಕ ವಿಶ್ವವೈದ್ಯನೆನಿಸಿರುವ ಶ್ರೀ ನಾಗದೇವರಿಗೆ ಸಂಬಂಧಿಸಿದಂತೆ ಧರ್ಮಶಾಸ್ತ್ರಾಧಾರಿತವಾದ ಒಂದು ವಿಶೇಷ ಹಾಗೂ ಅತಿ ಮುಖ್ಯ ಮಾಹಿತಿಯನ್ನ ಶ್ರೀ ಕ್ಷೇತ್ರ ಧಾರೇಶ್ವರದ ಪ್ರಧಾನ ಅರ್ಚಕರಲ್ಲೋರ್ವರಾದ ಶ್ರೀ ರಾಮು ಅಡಿಯವರಿಂದ ಕೇಳಿ ತಿಳಿಯೋಣ.
ತತ್ಪುರುಷ ನಮಸ್ತೆಸ್ತು ನಮಸ್ತೆ ವಿಶ್ವರೂಪಿಣೆ ನಮೋ ನಿಗಮ ವೇದ್ಯಾಯ ದೂರೇಶಾಯ ನಮೋ ನಮಃ. ಸಹಸ್ರವಕ್ತ್ರಂ ದ್ವಿಸಹಸ್ರ ಜಿಹ್ವಂ ವಿಷಂಗನೇತ್ರಂ ಕಪಿಲಾಂಶುಕಾಢ್ಯಂ ವಿಷಾಯುಧಂ ಪ್ರಜ್ವಲ ದಂಷ್ಟ್ರಬಾಹಂ ತಮ್ಮ ನಾಗರಾಜಂ ಪ್ರಣತೋಸ್ಮಿ ನಿತ್ಯಂ. ಆತ್ಮೀಯರಿಗೆಲ್ಲರಿಗೂ ನಮಸ್ಕಾರ. ನಮ್ಮ ಭಾರತ ದೇಶ ಸಂಪೂರ್ಣವಾಗಿ ಸನಾತನ ಧರ್ಮದ ಆಚರಣೆ ಹಾಗೂ ಸಂಪ್ರದಾಯವನ್ನ ಅವಲಂಬಿಸಿಕೊಂಡೇ ಅನುಸರಿಸಿಕೊಂಡೇ ಬಂದಿರುವಂತಹದ್ದು. ಪ್ರತಿಯೊಂದು ದೇವತಾ ಅರ್ಚನೆಯು, ಜೀವನ ಪದ್ಧತಿಯು, ಉಡುಗೆ ತೊಡುಗೆಗಳು, ವಿದ್ಯಾ ಅಧ್ಯಯನಗಳು ಎಲ್ಲವೂ ಕೂಡ ಒಂದು ಸಂಪ್ರದಾಯ ಹಾಗೂ ಒಂದು ವ್ಯವಸ್ಥೆಯನ್ನ ನೆಚ್ಚಿಕೊಂಡು ಬಂದಿರುವಂತಹದ್ದು. ಹಾಗಾಗಿ ಸನಾತನ ಧರ್ಮಕ್ಕೆ ಯಾವುದೇ ಆರಂಭವೂ ಇಲ್ಲ, ಅಂತ್ಯವೂ ಇಲ್ಲ. ಅದನ್ನ ಅಳೆಯುವುದಕ್ಕೂ ಕೂಡ ಯಾರಿಂದಲೂ ಸಾಧ್ಯವಿಲ್ಲ. ಅಂತಹದೇ ರೀತಿಯಲ್ಲಿ ನಮ್ಮ ಈ ವೈದಿಕ ಸಂಪ್ರದಾಯಗಳಲ್ಲಿ ಸಾವಿರಾರು ರೀತಿಯ ದೇವತಾ ಆರಾಧನೆಗಳನ್ನ ನಾವು ಕಾಣ್ಲಿಕ್ಕೆ ಸಾಧ್ಯ ಇದೆ. ಅದರಲ್ಲಿ ನಮಗೆ ತಿಳಿದಿರುವ ಅಲ್ಪವನ್ನ ಇನ್ನೂ ನಾಲ್ಕು ಸ್ನೇಹಿತರೊಂದಿಗೆ, ಜಿಜ್ಞಾಸುಗಳೊಂದಿಗೆ ಹಂಚಿಕೊಂಡಾಗ ನಮ್ಮ ತಿಳುವಳಿಕೆಯೂ ವೃದ್ಧಿಸುತ್ತದೆ ಹಾಗೂ ಇನ್ಯಾರಿಗೂ ಕೂಡ ಅದರ ಅರಿವು ಕೂಡ ಕೊಟ್ಟಂತಹ ಒಂದು ತೃಪ್ತಿ ಸಿಗುತ್ತದೆ. ನಾಗದೇವರ ಬಗ್ಗೆ ಅರಿತುಕೊಳ್ಳುವುದಕ್ಕೆ ಸಮುದ್ರದಷ್ಟು ವಿಷಯಗಳಿವೆ, ಸಾಗರದಷ್ಟು ಸಂಗತಿಗಳಿವೆ. ಆದರೆ ನಾವು ಹೋಗಿ ಸಮುದ್ರದ ನೀರನ್ನು ನಮ್ಮ ಬೊಗಸೆಯಲ್ಲಿ ಎತ್ತಿಕೊಂಡಾಗ ನಮ್ಮ ಕೈಯಲ್ಲಿ ಎಷ್ಟು ಬರುವುದೋ ಅದಷ್ಟನ್ನಷ್ಟೇ ನಾವು ನಮ್ಮದು ಅಂತಕೊಳ್ಬಹುದು. ಹಾಗಾಗಿ ಈ ವಿಶಾಲವಾದಂತಹ ಸಾಗರದಷ್ಟಿರುವಂತಹ ವಿಷಯ ರಾಶಿಗಳ ನಡುವೆ ನಾವು ಅರಿತುಕೊಂಡಿರುವಂತಹ, ನಾವು ಅಧ್ಯಯನ ಮಾಡಿ ತಿಳಿದುಕೊಂಡಿರುವಂತಹ ವಿಷಯವನ್ನ ತಮ್ಮೆದುರಿಡ್ಲಿಕ್ಕೆ ಮುಂದಾಗ್ತಾ ಇದ್ದೇನೆ. ಸರ್ಪ ದೋಷ ಅಥವಾ ಸರ್ಪ ಶಾಪ ಇವು ಯಾವ ರೀತಿಯಲ್ಲಿ ಮನುಷ್ಯನನ್ನು ಕಾಡ್ತಾ ಇವೆ, ಇದು ಇವತ್ತು ನಾವು ಪ್ರಧಾನವಾಗಿ ಹೇಳಲಿಕ್ಕೆ ಹೊರಟಿರುವಂತಹ ವಿಷಯ. ಸರ್ಪದೋಷವು ಕೂಡ ಮುಖ್ಯವಾಗಿ ಮನುಷ್ಯನ ಜಾತಕದಿಂದ, ಅಂದ್ರೆ ಜ್ಯೋತಿಷ್ಯ ಭಾಗದಲ್ಲಿ ಅವಲೋಕನೆ ಮಾಡಿದಾಗ ಜಾತಕದಿಂದ ಆ ದೋಷಗಳನ್ನ ಗುರುತಿಸ್ಲಿಕ್ಕೆ ಆಗ್ತದೆ. ಛಾಯಾಗ್ರಹಗಳಾಗಿರುವಂತಹ ರಾಹು ಮತ್ತು ಕೇತುವಿನ ಸ್ಥಿತಿಗಳು, ಅದರ ನಡುವೆ ಗ್ರಹಗಳ ಸ್ಥಾನಗಳು, ಇವುಗಳನ್ನೆಲ್ಲ ನೋಡಿ, ಅಲ್ಲದೆ ಅಂಗಾರಕ ಅಥವಾ ಕುಜನ ಸ್ಥಿತಿಯೂ ಕೂಡ ಸರ್ಪನ ವಿಷಯವಾದಂತಹ ಸೂಚನೆಯನ್ನ ತೋರಿಸ್ತದೆ. ಅದನ್ನೆಲ್ಲ ನೋಡಿ ಸರ್ಪದೋಷವೋ ಅಥವಾ ನಾಗ ಶಾಪವೋ ಇದೆಯೋ ಅನ್ನುವಂತಹದ್ದನ್ನ ಜ್ಯೋತಿಷ್ಯರಿಂದ ಅರಿತುಕೊಳ್ಳಬಹುದು. ಜ್ಯೋತಿಷ್ಯಕ್ಕೆ ಮೊರೆ ಹೋಗುವುದಕ್ಕೂ ನಮ್ಮ ವೈಯಕ್ತಿಗತ ಜೀವನದಲ್ಲೋ ಕುಟುಂಬದಲ್ಲೋ ಬೇರೆ ಬೇರೆ ರೀತಿಯಂತಹ ಸಮಸ್ಯೆಗಳು ಅಥವಾ ಯಾವುದೇ ತೊಂದರೆಗಳನ್ನು ಅನುಭವಿಸಿದ ನಂತರ ಸಹಜವಾಗಿ ಪ್ರೇರಣೆಯಾಗುವಂತಹದ್ದು ಜ್ಯೋತಿಷ್ಯದ ಮೊರೆ ಹೋಗುವಂತಹದ್ದು. ಹಾಗಾಗಿ ಮನೆಯಲ್ಲಿ ಯಾವೆಲ್ಲ ತೊಂದರೆಗಳು ಸರ್ಪ ದೋಷದಿಂದ ಬರಬಹುದು ಅನ್ನುವಂಥದ್ದನ್ನು ನೋಡುವುದಾದರೆ, ಮಾನಸಿಕವಾದಂತಹ ನೆಮ್ಮದಿಗೆ ಕೊರತೆಯೋ, ಸಂತಾನಹೀನತೆಯೋ, ಅಥವಾ ಸಂತಾನವಾದರೂ ಸಂತಾನದ ವಿಹೀನತೆಯೋ, ಅಂದ್ರೆ ಆಗಿರುವಂತಹ ಪುತ್ರನೋ ಪುತ್ರಿಯೋ ಅದನ್ನು ಕಳ್ಕೊಳ್ಳುವಂತಹ ಯೋಗವೋ ದುರ್ಯೋಗವೋ, ಅಥವಾ ಸಂಪತ್ತುಗಳ ನಷ್ಟವೋ, ಇದೆಲ್ಲವೂ ಕೂಡ ಸರ್ಪನ ಶಾಪದಿಂದ ಬರುವಂತಹದ್ದು. ಅವುಗಳೆಲ್ಲರ ಪರಿಹಾರವನ್ನು ಕೂಡ ಅದೇ ಜ್ಯೋತಿಷ್ಯ ಭಾಗದಲ್ಲಿ ತೋರಿಸಿರುವಂತಹದ್ದು. ಹೇಗೆ ಪ್ರವೃತ್ತಿ ಮಾರ್ಗವೋ ಹಾಗೆ ನಿವೃತ್ತಿ ಮಾರ್ಗವೂ ಕೂಡ ಅದೇ ಶಾಸ್ತ್ರವು ನಮ್ಗೆ ತೋರಿಸಿಕೊಡ್ತದೆ. ಸರ್ಪಶಾಪ ಯಾವ ರೀತಿಯಲ್ಲಿ ಬರಬಹುದು? ನಾನು ಅಥವಾ ನನ್ನ ಕುಟುಂಬದ ಯಾರೋ ಹಿರಿಯರು, ತಂದೆಯೋ ತಾತನೋ ದೊಡ್ಡಪ್ಪನೋ ಚಿಕ್ಕಪ್ಪನೋ, ಅವರಿಂದ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅಥವಾ ಉದ್ದೇಶ ಪೂರ್ವಕವಾಗಿಯೋ ಅಥವಾ ಅನಿವಾರ್ಯವಾಗಿಯೋ ಸರ್ಪನ ವಧೆ, ಅಂದರೆ ಸರ್ಪನನ್ನ ಕೊಂದಿರುವಂತಹದ್ದಾದರೆ, ಅಥವಾ ಸರ್ಪನಿಗೆ ನಮ್ಮಿಂದ ಯಾವುದಾದರೂ ಭಂಗ ಅಥವಾ ಹಿಂಸೆಯಾಗಿದ್ದಿದ್ರೆ ಅದು ಪ್ರಧಾನವಾದಂತಹ ಸರ್ಪದೋಷದಲ್ಲಿ ಬರ್ತದೆ. ಅದಲ್ಲದಿದ್ರೆ ಸರ್ಪ ಶಿಶು, ಸರ್ಪಾಂಡ ಅಂದ್ರೆ ಹಾವಿನ ಮರಿಗಳು ನಮಗೆ ಗೊತ್ತಿಲ್ಲದೆ ಎಲ್ಲೋ ನಮ್ಮ ಕಾಲಡಿ ಬಿದ್ದು ತೀರೋಗಿ ಹೋಗಬಹುದು. ಅಥವಾ ಸರ್ಪನ ಮೊಟ್ಟೆಗಳು, ನಾಗನ ಮೊಟ್ಟೆಗಳು ಕೂಡ ನಮ್ಗೆ ಗೊತ್ತಿಲ್ಲದೆ ನಮ್ಮಿಂದ ನಾಶವಾದರೆ, ಗೊತ್ತಿದ್ದು ಮಾಡಿದ್ರಂತೂ ಅಪರಾಧವೇ ಆಯ್ತು, ಗೊತ್ತಿಲ್ಲದೆ ಆದ್ರೂ ಕೂಡ ಅವು ಪಾಪದಲ್ಲಿ ಬರ್ತವೆ. ಅದಾದ್ಮೇಲೆ ಸರ್ಪಾಶ್ರಿತ ಗುಹಾ, ವಲ್ಮೀಕ, ವೃಕ್ಷ, ಜಲಾಶಯ, ಗೋಪುರಾದಿಗಳ ನಾಶ, ಸರ್ಪ ವಾಸವಾಗಿರುವಂತಹ ಹುತ್ತವೋ ಅಥವಾ ಯಾವುದೇ ವಿಧವಾದಂತಹ ಪೊಟರೆಗಳು ಅಥವಾ ನೀರೋ ವೃಕ್ಷವೋ ಅವನ್ನೆಲ್ಲ ನಾವೇನಾದ್ರೂ ಭಂಗ ಮಾಡಿದ್ರೆ, ನಾಶ ಮಾಡಿದ್ರೆ ಅದು ಮಹಾಪಾಪಗಳು. ಸರ್ಪ ವೀಥಿ ನಿರೋಧನ, ಸರ್ಪ ನಡೆ ಅಂತ ಹೇಳ್ತೇವೆ. ಸರ್ಪನ ನಾಗನ ನಿತ್ಯದ ಓಡಾಟದ ಸ್ಥಳ ಅಂತ ಇರ್ತದೆ ನಡೆ ಅಂತ ಹೇಳಿ ನಮ್ಮ ಭಾಷೆಯಲ್ಲಿ ಹೇಳುವಂತ. ಅದರ ಮೇಲೆ ನಮ್ಮ ಗಮನವಾದರೆ ಅಥವಾ ನಾವು ಅದರ ಮೇಲೆ ಅಶುಚಿಯನ್ನ ಮಾಡಿದ್ರೆ, ಅದರ ಮೇಲೆ ನಾವು ಏನೋ ಕೆಲಸಗಳನ್ನು ಮಾಡಿದ್ರೆ, ಗ್ರಹಾದಿಗಳ ನಿರ್ಮಾಣ ಮಾಡಿದ್ರೆ ಆ ವೀಥಿಗೆ ನಾವು ಭಂಗ ಮಾಡಿದಂತಾಯ್ತು. ನಾವೆಷ್ಟೋ ಸರಿ ಹೇಳ್ತೇವೆ, ಮನೆಗೆ ನಾಗರು ಬರ್ತದೆ, ನಾಗರನ್ನ ಹಿಡಿಸ್ತಾರೆ ಕೆಲವರು, ಹಿಡಿಸು ಇನ್ನೆಲ್ಲೋ ಬಿಟ್ಟು ಬರ್ತಾರೆ, ಮತ್ತೆ ಮಾರನೇ ದಿವಸ ನಾಗರಲ್ಲೇ ಬಂತು ಅಂತಂದ್ರೆ ಅದು ನಿಜವಾಗಿಯೂ ಸರ್ಪನ ನಡೆ ಅಂತ. ಅಂತ ನಡೆಯನ್ನು ನಾವು ಭೇದಿಸ್ಲಿಕ್ಕೂ ಆಗೋದಿಲ್ಲ. ಆದ್ರೆ ಇವತ್ತಿನ ಮನುಷ್ಯನ ಶಕ್ತಿಯ ತೋರಿಸಿ ಅದನ್ನ ಬಂಧಿಸ್ಲಿಕ್ಕೆ ಹೊರಟರು ಕೂಡ ಅದರ ಪರಿಣಾಮವನ್ನು ಮುಂದೆಲ್ಲೂ ನಾವು ಎದುರಿಸಬೇಕಾಗ್ತದೆ. ಹಾಗಾಗಿ ಈ ರೀತಿಯಾದಂತಹ ಯಾವುದೇ ವಿಧವಾದಂತಹ ಸರ್ಪನ ದೋಷಗಳು, ಸರ್ಪ ಕೇಲಿ ದರ್ಶನ, ಸರ್ಪಗಳ ಕ್ರೀಡೆಯಲ್ಲಿರುವಂತಹದನ್ನು ನೋಡಲೂಬಾರದು ಅಂತ ಹೇಳಿ ಹಳ್ಳಿಯ ಕಡೆ ಸಂಪ್ರದಾಯ ಈಗಲೂ ಕೆಲವು ಕಡೆ ಇದೆ. ಸರ್ಪನ ಕ್ರೀಡೆಯನ್ನ ನೋಡಿದರೆ ತಕ್ಷಣದಲ್ಲಿ ನಮ್ಮ ಬಟ್ಟೆಯಲ್ಲಿರುವಂತಹ ಒಂದು ನೂಲನ್ನಾದ್ರೂ ಕಿತ್ತು ಎಸೆದು ಹೋಗ್ಬಿಡ್ತೇವೆ. ಅಂದ್ರೆ ಆ ನೋಡಿದ ಪಾಪ ಆ ನೂಲಿನೊಂದಿಗೆ ಹೋಗಲಿ ಅನ್ನುವಂಥದ್ದು. ಇಂತಹ ಹಲವಾರು ಆಚರಣೆಗಳು ನಮ್ಮ ನಡುವೆ ಇದೆ. ಆದ್ರೂ ಶಾಸ್ತ್ರ ಅನ್ನೋದು ಒಂದಿಷ್ಟಿದೆ ನಮ್ಮನ್ನ ಎಚ್ಚರಿಸ್ಲಿಕ್ಕೆ ಅಥವಾ ನಮ್ಮನ್ನ ಸರಿಯಾದ ದಾರಿಯಲ್ಲಿ ನಡೆಸಲಿಕ್ಕೆ. ಅದನ್ನು ಅನುಸರಿಸಿದಾಗ ಈ ರೀತಿಯಾದಂತಹ ದೋಷಗಳಿಂದ ನಾವು ಹೊರಬರಬಹುದು. ಇನ್ನು ಕೆಲವರು ಹೇಳ್ತಾರೆ, ಅಥವಾ ಎಲ್ಲರ ಮನಸ್ಸಿನಲ್ಲಿ ಬರುವಂತ ಪ್ರಶ್ನೆಯೂ ಆಗಿರಬಹುದು, ನಾವು ಅದನ್ನ ಹೊಡೆದಿಲ್ಲ, ನಾವು ಪಾಪ ಮಾಡಿಲ್ಲ, ಹೇಗೆ ನಮ್ಮನ್ನು ಹಿಂಬಾಲಿಸಿ ಬರ್ತದೆ, ಇನ್ಯಾರು ನಮ್ಮ ಅಜ್ಜನೋ ಮುತ್ತಜ್ಜನೋ ಮಾಡಿದರೆ ಅದನ್ನ ನಾವ್ ಯಾಕೆ ಅನುಭವಿಸಬೇಕು ಅಂತ ಹೇಳಿ. ನಮ್ಮ ಹಿಂದಿನ ಜನ್ಮವನ್ನು ನಾವು ನೋಡಿರ್ಲಿಲ್ಲ, ನಮ್ಮ ತಂದೆ ಹೊಡೆದಿದ್ದರು ಹೌದು, ನಾವು ಯಾಕೆ ಅದನ್ನು ಅನುಭವಿಸಬೇಕು ಆ ದೋಷವನ್ನ ಅಂತ ಹೇಳಿ. ಸಹಜ, ನಮ್ಮ ತಾತನ ಆಸ್ತಿಯನ್ನು ನಮ್ಮ ತಂದೆ ಅನುಭವಿಸಿದ್ರು, ನಮ್ಮ ತಂದೆ ಆಸ್ತಿಯನ್ನು ನಾವು ಅನುಭವಿಸ್ತಾ ಇದ್ದೇವೆ. ಆಸ್ತಿಯನ್ನು ನಾವು ಪರಂಪರೆಯಿಂದ ಮುಂದುವರಿಸಿಕೊಂಡು ಹೋಗ್ಲಿಕ್ಕೆ ಹಕ್ಕಿದೆ, ನಮ್ಮ ಶ್ರಮವಿಲ್ಲದೆ ಇದ್ರು. ಅದೇ ರೀತಿ ಪಾಪಗಳನ್ನು ಪುಣ್ಯಗಳನ್ನು ಕೂಡ ನಮ್ಮ ಹಿರಿಯರಿಂದ ಬಂದಾಗ ಅದನ್ನು ನಾವು ಹೊರಲೇಬೇಕು, ಮುಂದುವರಿಸ್ಕೊಂಡು ಹೋಗ್ಲೇಬೇಕು.
ಒಂದು ವೇಳೆ ನಮ್ಮ ಅರಿವಿಗೆ ಬಂತು ಅಂತಂದ್ರೆ ಅದನ್ನ ಪರಿಹಾರ ಮಾಡ್ಕೊಳ್ಳುವಂತಹದನ್ನು ಕೂಡ ನಾವು ಮಾಡ್ಕೊಳ್ಳೇಬೇಕು. ಹೀಗೆ ಹೋಗೋದಾದ್ರೆ ಸರ್ಪ ದೋಷಕ್ಕೆ, ಸರ್ಪವಧಾ ದೋಷಕ್ಕೆ ಆದ್ಯ ಪರಿಹಾರ ಮಾರ್ಗ ಹೇಳುವಂತಹದ್ದು ಎಂದು ಹೇಳಿರುವಂತಹದ್ದು ನಮ್ಮ ಶಾಸ್ತ್ರದಲ್ಲಿ sarpa samsara. ಸಂಸ್ಕಾರ ಅಂದ ತಕ್ಷಣ ಮನಸ್ಸಿನಲ್ಲಿ ಬರುವಂತಹ ಭಾವನೆಗಳು ಬೇರೆ ಬೇರೆ. ಮನುಷ್ಯನಿಗೂ ಕೂಡ 16 ಸಂಸ್ಕಾರಗಳಿರ್ತವೆ. ಗರ್ಭಾವಸ್ಥೆಯಿಂದ ಹಿಡಿದು ಅಂತ್ಯದವರೆಗೂ ವಿಧ ವಿಧವಾದಂತಹ ಸಂಸ್ಕಾರಗಳಿವೆ. ಸಂಸ್ಕಾರ ಅಂದ ತಕ್ಷಣ ಅದೇನು ಅಪವಿತ್ರವಾದಂತಹ ಶಬ್ದವೂ ಅಲ್ಲ, ಅಥವಾ ಗೊಂದಲಕ್ಕೆ ಎಡೆ ಮಾಡುವಂತಹ ವಿಷಯವೂ ಅಲ್ಲ. ಸರ್ಪಕ್ಕೆ ಅದರದೇ ಆದಂತಹ ಒಂದು ಸ್ಥಿತಿ ಇರ್ತದೆ. ಆ ಸರ್ಪನ ದೋಷದ ಪರಿಹಾರಕ್ಕಾಗಿ ಸರ್ಪ ಸಂಸ್ಕಾರವನ್ನು ಮಾಡಿಕೊಳ್ಳುವಂತಹದ್ದು. ಮುಂದೆ ಸರ್ಪದೇವರ ನಾಗದೇವರ ಸಂತುಷ್ಟಿಗೋಸ್ಕರ ವಿಧ ವಿಧವಾದಂತಹ ಪೌಷ್ಟಿಕವಾದಂತಹ ಆರಾಧನೆ, ashalesha Bali, Naga pratistha ಇದನ್ನ ನಡೆಸ್ಕೊಳ್ಳುವಂತಹದ್ದು. ಅದಕ್ಕೂ ಪೂರ್ವದಲ್ಲಿ ದೋಷವನ್ನು ಪರಿಹರಿಸಿಕೊಳ್ಳಿಕ್ಕೆ ಈ ಸರ್ಪ ಸಂಸ್ಕಾರವನ್ನ ಮಾಡಬೇಕು ಅನ್ನುವಂತಹದ್ದು ನಮ್ಮ ಶಾಸ್ತ್ರಗಳು, ನಮ್ಮ ಪರಂಪರೆಗಳು ಅನಾದಿಯಿಂದ ಹೇಳಿಕೊಂಡು ಬಂದಿರುವಂತಹದ್ದು. ಸರ್ಪ ಸಂಸ್ಕಾರವನ್ನ ಮಾಡಬೇಕು ಅಂದ ತಕ್ಷಣ ಎಷ್ಟೋ ಜನರಿಗೆ ಬರುವಂತಹ ಮೂಡುವಂತಹ ಪ್ರಶ್ನೆ ಅಂತಂದ್ರೆ ಅದನ್ನ ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಯಾವ ವಿಧವಾಗಿ ಆಚರಿಸಬೇಕು, ಮಾಡಿದ ನಂತರ ಏನೇನು ವಿಧಗಳನ್ನ ನಿಯಮಗಳನ್ನ ಅನುಸರಿಸಬೇಕು. ಯಾಕೆಂತಂದ್ರೆ ಕೆಲವು ಮಾತುಗಳಿಂದ ಅದರ ವಿಚಾರವನ್ನ ಅರಿತುಕೊಳ್ಳುವಂತಹದ್ದು ಕಷ್ಟ. ಅದಕ್ಕೆ ನಾವು ಮೊರೆ ಹೋಗಬೇಕಾಗಿರುವಂತಹದ್ದು ನಮ್ಮ ಶಾಸ್ತ್ರಗಳನ್ನೇ, ನಮ್ಮ ಗ್ರಂಥಗಳನ್ನೇ. ಅದರ ಮುಖಾಂತರ ಹೇಳೋದಾದ್ರೆ ಯಾವ ಯಾವ ಕಾಲ, ಯಾವ ಯಾವ ದೇಶ, ಅಂದ್ರೆ ಯಾವ ಯಾವ ಸ್ಥಳಗಳು ಇದಕ್ಕೆ ಪ್ರಶಸ್ತ, ಅಲ್ಲಿ ಮಾಡಿದಾಗ ಅದರ ಫಲಗಳು ಹೇಗೆ ಅನ್ನುವಂಥದ್ದನ್ನ ಚಿಕ್ಕದಾಗಿ ನೋಡೋಣ. ದಕ್ಷಿಣಾಯಣೆ ಉತ್ತರಾಯಣೇವ ಕಾರ್ಯ ಶುಭೇ ತಿಥೌ ಸುನಕ್ಷತ್ರೆ ಸಿನಿವಾಲ್ಯಾಂ ಪೌರ್ಣಮಾಸ್ಯಾಂ ಕೃಷ್ಣ ಪಂಚಮ್ಯಾಂ ಶುಕ್ಲ ಪಂಚಮ್ಯಾಂ ನವಮ್ಯಾಂ ಏಕಾದಶ್ಯಾಂ ತ್ರಯೋದಶ್ಯಾಂ ವಾ ಆಶ್ಲೇಷಯುಕ್ತ ದೇವಸೇವಾ ಸ್ವಾನುಕೂಲ ದಿನೇವ ಕಾರ್ಯ. ಕೃಷ್ಣ ಪಕ್ಷದಲ್ಲೂ ಮಾಡಬಹುದು, ಶುಕ್ಲ ಪಕ್ಷದಲ್ಲೂ ಮಾಡಬಹುದು, ದಕ್ಷಿಣಾಯಣದಲ್ಲೂ ಮಾಡಬಹುದು, ಉತ್ತರಾಯಣದಲ್ಲೂ ಮಾಡಬಹುದು. ಪೌರ್ಣಿಮೆಯೋ ಅಮಾವಾಸ್ಯೆಯೋ ಪಂಚಮಿಗಳೋ ಏಕಾದಶಿಯೋ ತ್ರಯೋದಶಿಯೋ ಅಥವಾ ಆಶ್ಲೇಷ ನಕ್ಷತ್ರ ಇರುವಂತಹ ದಿವಸವು ಅದ್ಯಾವುದೂ ಆಗದೇ ಇದ್ರೆ ಸ್ವನಕ್ಷತ್ರಕ್ಕೆ, ನಮ್ಮ ನಕ್ಷತ್ರಕ್ಕೆ ಅನುಕೂಲವಾಗುವಂತಹ ದಿವಸವು, ಇವಷ್ಟರಲ್ಲಿ ಯಾವಾಗಲೂ ಕೂಡ ಸರ್ಪನ ಆರಾಧನೆಯನ್ನ, ಈ ಸಂಸ್ಕಾರ ಕರ್ಮವನ್ನ ಮಾಡಬಹುದು. ಕಾರ್ತಿಕ್ಯಾಂ ಮಾಘಮಾಸೇ ಚ ಚೈತ್ರಾದಿ ತ್ರಯಮಾಸಕೆ ಶ್ರಾವಣ್ಯಾಂ ಕಾರಯೇತ್ತತ್ರ ತಥಾ ಭಾದ್ರಪದೇಪಿವ ಅಂತ ಹೇಳಿ ಕಾರ್ತಿಕದಲ್ಲಿ, ಮಾಘದಲ್ಲಿ, ಚೈತ್ರಾದಿ 3 ಮಾಸಗಳಲ್ಲಿ, ಚೈತ್ರ ವೈಶಾಖ ಜ್ಯೇಷ್ಠಾದಿಗಳು, ಆಮೇಲೆ ಶ್ರಾವಣದಲ್ಲಿ ಮತ್ತು ಭಾದ್ರಪದದಲ್ಲಿ ಈ ಸಂಸ್ಕಾರ ಕರ್ಮವನ್ನು ಮಾಡಲಿಕ್ಕೆ ಉತ್ತಮವಾದಂತ ಸಮಯ ಅನ್ನುವಂಥದ್ದನ್ನ ನಮ್ಮ ಶಾಸ್ತ್ರ ಒತ್ತಿ ಹೇಳ್ತಾ ಇದೆ. ಏತೇಷು ಸಪ್ತಮಾಸೇಶು ಮುಖ್ಯ ಕಾಲ ಉದಾದ್ಭುತ ಅಂತೇಳಿ, ಅಂದ್ರೆ ಹಿರಿಯರು ಅಥವಾ ಗುರುಗಳು ಏನ್ ಹೇಳಿದ್ದಾರೆ, ಈ 7 ತಿಂಗಳುಗಳಲ್ಲಿ ಈ ಮೇಲಿನ ತಿಥಿ ದಿನಗಳಲ್ಲಿ ಮಾಡಿರುವಂತಹದ್ದು ಕರ್ಮಕ್ಕೆ ಹೆಚ್ಚಿನ ಫಲ ಅಥವಾ ಅದೇ ಸರಿಯಾದ ಕಾಲ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಇನ್ನು ದೇಶಗಳು ಯಾವ್ಯಾವ್ದು ಅಂದ್ರೆ ಯಾವ್ಯಾವ ಸ್ಥಳದಲ್ಲಿ ಮಾಡಿದ್ರೆ ಇದನ್ನ ಹೆಚ್ಚು ಒಪ್ಪಿಕೊಳ್ಳಿಕ್ಕಾಗ್ತದೆ ಶಾಸ್ತ್ರ ಅಂತ ಹೇಳೋದಾದ್ರೆ, ನದೀಶ್ವನ್ಯೇಷು ತೀರ್ಥೇಶು ತಟಾಕೆ ಶಂಕರಾಲಯೇ ಅಶ್ವತ್ಥ ದೇವಖಾತೆ ಚ ಸಂಗಮೇವ ಸರೋವರೆ ಅಂತ ಹೇಳಿದ್ದಾರೆ. ನದೀಶು ಅನ್ಯೇಷು ತೀರ್ಥೇಶು, ನದಿಯಲ್ಲಿ ಅಥವಾ ಯಾವುದಾದ್ರೂ ಮಹಾತೀರ್ಥದ ತಟದಲ್ಲಿ, ನದೇಶು ಅನ್ಯೇಷು ತೀರ್ಥೇಶು ತಟಾಕೆ ಶಂಕರಾಲಯೇ, ಶಂಕರನ ಈಶ್ವರನ ಸನ್ನಿಧಿ ಹೇಳುವಂತಹದ್ದು ಅದಕ್ಕೆ ತುಂಬಾ ಮುಖ್ಯ. ಈಶ್ವರನ ಅಂಶ ನಾಗನಾಗಿರ್ತಾನೆ ಮತ್ತು ನಾಗನಿಗೆ ಒಡೆಯ ಈಶ್ವರನಾಗಿರ್ತಾನೆ. ಹಾಗಾಗಿ ಈಶ್ವರನ ಸನ್ನಿಧಿಯಲ್ಲಿ. ಅಶ್ವತ್ಥ ಖಾದೇಚ ಅಂದ್ರೆ ಅಶ್ವತ್ಥನ ವೃಕ್ಷದ ನೆರಳಿನಲ್ಲಿ, ಎಲ್ಲ ಅಶ್ವತ್ಥ ವೃಕ್ಷದಲ್ಲ, ಉಪನಯನ ವಿವಾಹಾದಿ ಸಂಸ್ಕಾರವನ್ನು ಹೊಂದಿರುವಂತಹ ಅಶ್ವತ್ಥ ವೃಕ್ಷದ ಅಡಿಯಲ್ಲಿ. ಸಂಗಮೇವ ಸರೋವರೆ, ಸಂಗಮ ಅಂತಂದ್ರೆ ಯಾವ್ದಾದ್ರು ನದಿಗಳು, ಎರಡು ನದಿಗಳು ಸೇರುವಂತಹದ್ದು ಅಥವಾ ನದಿ ಹೋಗಿ ಸಮುದ್ರವನ್ನು ಸೇರುವಂತಹ ಸಂಗಮ ಸ್ಥಳವು ತುಂಬಾ ಪವಿತ್ರವಾದಂತಹ ಸ್ಥಳ ಅದು. ಆಮೇಲೆ ಸರೋವರದ ದಡದಲ್ಲಿ, ಈ ಎಲ್ಲ ಕ್ಷೇತ್ರಗಳಲ್ಲಿ ಮಾಡಿದಂತಹ ಸರ್ಪ ಸಂಸ್ಕಾರಕ್ಕೆ ಪುಣ್ಯತಮವಾದಂತಹ ಫಲ ಅನ್ನುವಂತಹದ್ದು ನಮ್ಮ ಶಾಸ್ತ್ರ ಹೇಳ್ತಾ ಇದೆ. ಇದೆಲ್ಲದರ ಜೊತೆಗೆ ಎಲ್ಲಿ ನಾಗನ ಸಾನ್ನಿಧ್ಯ ಹೇಳುವಂತಹದ್ದು ಇರ್ತದೋ, ನಾಗದೇವರ ಉಪಸ್ಥಿತಿ ಅನ್ನುವಂತಹದ್ದು ಎಲ್ಲಿರ್ತದೋ ಅದು ಇದೆಲ್ಲದಕ್ಕೂ ಪುಷ್ಟಿಯನ್ನು ಕೊಡುವಂತ ಸ್ಥಳವಾಗ್ತದೆ. ಈ ಎಲ್ಲ ಸ್ಥಳಗಳಲ್ಲಿ ನಮ್ಮ ಅನುಕೂಲಕ್ಕೆ ಅಥವಾ ನಮ್ಮ ಯೋಗಕ್ಕೆ ಯಾವುದು ಲಭ್ಯವಿದೆಯೋ ಅದರಲ್ಲೇ ನಾವು ಕೆಲಸವನ್ನ, ಕರ್ಮವನ್ನ ನಡೆಸ್ಕೊಳ್ಬೇಕು. ಅದು ಅಲ್ಲದೆ ನಮ್ಮ ಕ್ಷೇತ್ರಕ್ಕೆ ಇರುವಂತಹ ಮಹತ್ವವನ್ನು ಕೂಡ ನಾವಿಲ್ಲಿ ಉಲ್ಲೇಖಿಸಲೇಬೇಕು. ಯಾಕೆಂತಂದ್ರೆ ನಮ್ಮ ಶಿವನ ಸಾನ್ನಿಧ್ಯ ಇರುವಂತಹದ್ದು ನಾಗಶೃಂಗ ಪರ್ವತದ ತಟದಲ್ಲಿ. ಅಂದ್ರೆ ನಮ್ಮ ಸುತ್ತಮುತ್ತಲು ಇರುವಂತಹ ಈ ಪರ್ವತವು ನಾಗಶೃಂಗ ಪರ್ವತ ಅಂತ ಪುರಾಣದಲ್ಲಿಯೇ ಕರೆಸಿಕೊಂಡಿರುವಂತಹದ್ದು. ಇಲ್ಲಿ ದುರ್ಮುಖನೆಂಬ ನಾಗನ ಸಾನ್ನಿಧ್ಯವಿದೆ. ಅಲ್ಲದೆ ಆ ಸಾನ್ನಿಧ್ಯಕ್ಕೂ ಮತ್ತು ನಮ್ಮ ಶಿವನ ಸನ್ನಿಧಿಗೂ ಅವಿನಾಭಾವ ಸಂಬಂಧವಿದೆ. ಆ ನಾಗನಿಗೂ ಶಿವನಿಗೂ ಹತ್ತಿರದ ಬಾಂಧವ್ಯವಿದೆ. ಶಿವನು ನಾಗನಿದ್ದಲ್ಲಿಯೂ ನಾಗನು ಶಿವನಿದ್ದಲ್ಲಿಯೂ ಬರುವಂತಹ ಆ ಒಡನಾಟವೂ ಇದೆ. ಹಾಗಾಗಿ ಈ ಕ್ಷೇತ್ರವೆಲ್ಲವೂ ಕೂಡ ನಾಗಶೃಂಗ ಪರ್ವತದ ಕ್ಷೇತ್ರ ಎಂತಲೇ ನಾವು ಕರಿತಾ ಇವೆ. ನಮ್ಮ ಪ್ರತಿನಿತ್ಯದ ಪೂಜಾ ಸಂಕಲ್ಪದಲ್ಲಿ ನಾಗಶೃಂಗ ಪರ್ವತಸ್ಯ ಉಪಾಂತೆ ಅಂತಾನೆ ನಾವು ತಗೊಳ್ಳೋದು. ಅಂದ್ರೆ ಇದು ಪುರಾಣದಿಂದಲೇ ಬಂದಂತಹ ಕ್ಷೇತ್ರದ ಗುರುತಿಸುವಿಕೆ. ನಮ್ಮ ಇವತ್ತಿನ ಭಾಷೆಯಲ್ಲಿ ಹೇಳೋದಾದ್ರೆ ನಮ್ಮ ಲ್ಯಾಂಡ್ ಮಾರ್ಕ್. ಹಾಗಾಗಿ ಇಂಥ ಒಂದು ಮಹತ್ವದ ಸ್ಥಳ ಇದಕ್ಕೆ ಇನ್ನೂ ಹೆಚ್ಚಿನ ಪುಷ್ಟಿಯನ್ನು ಕೊಡ್ತದೆ. ನಾನು ಈಗಾಗಲೇ ಹೇಳಿದಾಗೆ ನಾಗನ ಸಾನ್ನಿಧ್ಯ ಇರುವಂತಹದ್ದೇ ಪೌಷ್ಟಿಕವಾದ ಸ್ಥಳವಾದ್ರೆ, ಇನ್ನು ನಾಗಶೃಂಗ ಸ್ಥಳದಲ್ಲೇ ಇರುವಂತದ್ದಾದ್ರೆ ಅಲ್ಲಿ ಶಿವನ ಸಾನ್ನಿಧ್ಯವೂ ಇರುವುದಾದ್ರೆ ಇನ್ನೇನು ಬೇಕು? ಹಾಗಾಗಿ ಅಂಥ ಕ್ಷೇತ್ರ, ಅಂಥ ಸ್ಥಳ ನಮ್ಮ ಎದುರಿರುವಂತಹದ್ದು ನಾವು ಪುಣ್ಯ ಗಳಿಸ್ಲಿಕ್ಕೋ ಅಥವಾ ಈ ಕರ್ಮವನ್ನು ಮಾಡ್ಲಿಕ್ಕೋ ನಮ್ಗಿನ್ನೂ ಸಹಕಾರಿಯಾಗಿದೆ. ಇನ್ನು ಆಚರಣೆ ಮಾಡೋದು ಹೇಗೆ? ಹಿಂದಿನ ದಿನ ಅಂದ್ರೆ ಯಾವ ದಿವಸ ನಾವು ಕೆಲಸವನ್ನು ಮಾಡ್ಲಿಕ್ಕೆ ಹೊರಡ್ತೇವೋ ಅದರ ಪೂರ್ವೇದ್ಯೋ ಉಪವಾಸ ಮನಕ್ತಮ್ಮ ಕೃತ್ವ ಅಂತ ಹಿಂದಿನ ದಿವಸ ಉಪವಾಸವನ್ನು ಅಥವಾ ಒಂದೊತ್ತು ಉಪಹಾರವನ್ನು ಸೇವಿಸುವುದರ ಮೂಲಕ ವ್ರತವನ್ನು ಆರಂಭಿಸಿಕೊಳ್ಳುವಂತಹ. ಮಾರನೇ ದಿನ ಅಂದ್ರೆ ಯಾವ ಕರ್ಮವನ್ನು ನಾವು ಮಾಡ್ಲಿಕ್ಕೆ ಹೊರಟಿದ್ದೇವೋ ಆ ದಿವಸ ಬೆಳಗಿನ ದಿನ ಬೆಳಗಿನ ಹೊತ್ತು ನಾವು ಎದ್ದು ತೀರ್ಥಾದಿಗಳಲ್ಲಿ ಸ್ನಾನವನ್ನು ಮಾಡಿ ನಿತ್ಯ ಕರ್ಮವನ್ನು ಆಚರಿಸಿ ಆ ಕರ್ಮಕ್ಕೆ ನಾವು ಅಣಿಯಾಗಬೇಕು ಅನ್ನುವಂಥದ್ದು. ಯಾವ ಸ್ಥಳದಲ್ಲಿ ನಾವು ಮಾಡ್ಲಿಕ್ಕೆ ಹೊರಡ್ತೀವೋ ಆ ಸ್ಥಳವನ್ನ ಶುಚಿಗೊಳಿಸಿಕೊಂಡು ನಾವು ಸಂಕಲ್ಪವನ್ನು ಮಾಡಬೇಕು. ಇಹ ಜನ್ಮನಿ ಪೂರ್ವೇವ ಜ್ಞಾತ್ವ ಅಜ್ಞಾನಾದ್ವ ಕೃತ ಸಮಸ್ತ ವಿಧ ಸರ್ಪ ವಧಾದೋಷ ನಿವೃತ್ತಿಯರ್ಥಂ ಸರ್ಪ ಸಂಸ್ಕಾರಂ ಕರಿಷ್ಯೆ ಅಂತ ಹೇಳಿ. ಈ ಸರ್ಪ ಸಂಸ್ಕಾರವನ್ನು ಮಾಡುವಂತಹದ್ದು ತುಂಬಾ ದುರ್ಲಭ. ನಾವು ಮಾಡಬೇಕು ಅಂತ ಹೊರಟರು ನಮಗೆ ಅದರ ಯೋಗವೂ ಸಿಗಲಾರದು, ಅಧಿಕಾರವೂ ಸಿಗಲಾರದು. ನಮಗೆ ಸರ್ಪವಧ ದೋಷ ಇದೆಯೋ ಅಥವಾ ಸರ್ಪಶಾಪ ಇದೆಯೋ ಅನ್ನುವಂಥದ್ದು ಜ್ಯೋತಿಷ್ಯದಿಂದ ಗೊತ್ತಾದ್ರೆ ಅಥವಾ ಇನ್ಯಾರದ್ದಾದ್ರೂ ಪ್ರತಿನಿಧಿಯಾಗಿ ನಾವು ಅದನ್ನು ಆಚರಿಸಲಿಕ್ಕೆ ಯೋಗ ಸಿಕ್ಕರೂ ತುಂಬಾ ಮಹತ್ವವಾದಂತಹದ್ದು. ಹಾಗಾಗಿ ಆ ಸರ್ಪ ಸಂಸ್ಕಾರದ ಕರ್ಮವನ್ನು ಮಾಡ್ಲಿಕ್ಕೂ ಕೂಡ ಅಷ್ಟೇ ಆಚರಣೆ ಹಾಗೂ ಶುಚಿಯ ಅವಶ್ಯಕತೆ ಅನ್ನುವಂಥದ್ದನ್ನು ಇಲ್ಲಿ ಎತ್ತಿ ಹೇಳಿದ್ದಾರೆ. ಆರಂಭ ಮಾಡುವಾಗ ಗೋಧಿ ಅಥವಾ ಅಕ್ಕಿ ಅಥವಾ ನೀವಾರ ಅಥವಾ ಎಳ್ಳು ಇದ್ಯಾವುದರದ್ದಾದರೂ ಹಿಟ್ಟನ್ನ ಗೋಮೂತ್ರ, ಗೋಮಯ ಜಲ ಅಥವಾ ಹಾಲು ಇವರುಗಳಿಂದ ಬೆರೆಸಿ ಪಿಷ್ಟವನ್ನು ಅಂದ್ರೆ ಹಿಟ್ಟು ಮಾಡಿಕೊಂಡು ಆ ಹಿಟ್ಟಿನಿಂದ ಎರಡು ನಾಗರನ್ನ ಸಿದ್ಧಪಡಿಸಿಕೊಳ್ಬೇಕು. ಎರಡು ನಾಗರ ಹಾವಿನ ಆಕೃತಿಯನ್ನು, ಸರ್ಪಾಕೃತಿಯನ್ನ ಸಿದ್ಧಪಡಿಸಿಕೊಂಡು ಹೊಸದಾದಂತಹ ಶೂರ್ಪದಲ್ಲಿ ಅಂದ್ರೆ ಗೆರ್ಸಿಯಲ್ಲಿ ಆ ನಾಗದೇವರನ್ನ ಅಂದ್ರೆ ನಾವು ಏನು ಹಿಟ್ಟಿನಿಂದ ಮಾಡಿರುವಂತಹ ನಾಗಾಕೃತಿಗಳನ್ನ ಇಟ್ಟುಕೊಂಡು ಅದಕ್ಕೆ ಏಹಿ ಪೂರ್ವ ಮೃತ ಸರ್ಪ ಅಸ್ಮಿನ್ ಪಿಷ್ಟೆ ಸಮಾವಿಶ ಅಂತ ಹೇಳಿ, ಅಂದ್ರೆ ಈ ಹಿಂದೆ ವಧಿಸಲ್ಪಟ್ಟು ಅಥವಾ ಗೊತ್ತಿದ್ದೋ ಗೊತ್ತಿಲ್ಲದೆ ನಮ್ಮ ಕುಟುಂಬದಿಂದಲೋ ತೊಂದರೆಗೀಡಾದಂತಹ ನಾಗದೇವರೇ ಈ ಒಂದು ಪಿಷ್ಟದ ಆಕೃತಿಯಲ್ಲಿ ಬಂದು ಸೇರು. ಸಂಸ್ಕಾರಾರ್ಥಂ ಅಂದ್ರೆ ನಿನ್ನನ್ನ ಸಂಸ್ಕಾರ ಮಾಡ್ಲಿಕ್ಕೆ ನಾನು ಇನ್ನು ತೊಡಗ್ತಾ ಇದ್ದೇನೆ, ಹಾಗಾಗಿ ನೀನಿಲ್ಲಿ ಬಂದು ಸೇರ್ಬೇಕು ಅನ್ನುವಂತಹದನ್ನ ಕೇಳ್ತಾರೆ, ಕೇಳ್ಕೊಳ್ಬೇಕು ನಾವು. ಆ ಮೂಲಕ ಮಂತ್ರಯುಕ್ತವಾಗಿ ದೇವರನ್ನ ಕರೆದು ಅದಕ್ಕೆ ಉಪಚಾರ ಪೂಜೆಗಳನ್ನೆಲ್ಲ ಸಲ್ಲಿಸಿ ಮುಂದೆ ಆ ದಹನ ಕ್ರಿಯೆಯನ್ನು ಅಂದ್ರೆ ನಾವು ಪೂಜಿಸಿರ್ತೇವೆ, ನಂತರ ಆ ಸರ್ಪಗಳಲ್ಲಿ ಎರಡರಲ್ಲಿ ಯಾವುದೋ ಒಂದನ್ನ ನಾವು ಮೃತ ಸರ್ಪ ಅಂತ ಹೇಳಿ ಮಾಡ್ಕೊಳ್ಬೇಕಾಗುತ್ತೆ. ಇದು ಮುಖ್ಯವಾದ ವಿಷಯ. ಆ ಸರ್ಪನ ಪ್ರಾಣ ಆಳುವಂತಹದ್ದು ಹೋಗ್ತಾ ಇದೆ ಅನ್ನುವಂತಹ ಭಾವನೆಯನ್ನು ತೋರಿ ಆ ಸರ್ಪನನ್ನ ನಾವು ಕಳ್ಕೊಂಡಿವೆ ಅನ್ನೋ ಭಾವನೆಯನ್ನು ಕೂಡ ನಾವು ವ್ಯಕ್ತಪಡಿಸಿಕೊಂಡು ನಂತರ ಅದಕ್ಕೆ ಸಂಸ್ಕಾರ ಕಣಿಯಾಗಬೇಕು. ಅಗ್ನಿಯು ಕೂಡ ಇಲ್ಲೇ ಯಾವುದೇ ವಿಧವಾದಂತಹ ಅನ್ಯ ಅಗ್ನಿಯಲ್ಲಿ ನಾವು ನಡೆಸುವಂತಹದ್ದಲ್ಲ. ಅಂದ್ರೆ ನಾನು ಈಗಾಗಲೇ ಹೇಳ್ದಂಗೆ ಸಂಸ್ಕಾರ ಅಂದ ತಕ್ಷಣ ಬೇರೆ ಅರ್ಥಗಳು, ಅಶುಚಿತ್ವದ ಮಲಿನತ್ವದ ಅರ್ಥಗಳನ್ನು ಕಲ್ಪಿಸ್ಲಿಕ್ಕೆ ಹೊರಡುವಂತಹದ್ದು ಆಗ್ತದೆ. ಹಾಗಾಗಿ ಲೌಕಿಕವಾದಂತಹ ಅಗ್ನಿಯಲ್ಲೇ ಅದನ್ನು ನಾವು ದಹನ ಮಾಡ್ಲಿಕ್ಕೆ ಹೊರಡಬೇಕಾಗ್ತದೆ. ಅದಕ್ಕೆ ನಾವು ಈ ಅಗ್ನಿಮುಖ ಪ್ರಯೋಗಾದಿಗಳನ್ನು ನಡೆಸಿಕೊಂಡು ಅಗ್ನಿಯಲ್ಲಿ ಮೂರು ಅಜ್ಜಾಹುತಿಗಳನ್ನು ಕೊಟ್ಟು ಆ ಸರ್ಪನನ್ನ ಅಂದ್ರೆ ಮೃತ ಸರ್ಪದ ಆಕಾರ ಏನಿರ್ತದೆ ಅದನ್ನ ನಾವು ಅಗ್ನಿಯ ಭಾಗದಲ್ಲಿಟ್ಟು ಆ ಸರ್ಪದ ಮುಖಕ್ಕೂ ಒಂದು ಆಜ್ಯದ ಆಹುತಿಯನ್ನು ಕೊಟ್ಟು ನಂತರ ಆ ಸರ್ಪವನ್ನ ಅಗ್ನಿಯಲ್ಲಿ ಮಂತ್ರಯುಕ್ತವಾಗಿ ಇಡುವಂತಹದ್ದು, ದಹನ ಮಾಡುವಂತ. ಅಲ್ಲಿಗೆ ಆ ಸರ್ಪದ ದಹನ ಸಂಸ್ಕಾರವನ್ನು ಅನ್ನುವಂತಹದ್ದು ಸಮಾಪ್ತಿ ಆಗ್ತದೆ, ಅಂದ್ರೆ ಸಂಪನ್ನವಾಗ್ತದೆ. ಈಗಾಗಲೇ ಹೇಳಿದಾಗೆ ನಾತ್ರ ಅಸ್ಥಿ ಸಂಚಯನಂ ಇದಂ ಸರ್ವಂ ಸವ್ಯೇನೇವ್ಯ ಕಾರ್ಯಂ. ಇದು ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥ ವಿಷಯ. ಮಾನವರ ದಹನವಾದರೆ ಅಸ್ಥಿ ಸಂಚಯನವನ್ನು ಅಥವಾ ಮುಂದಿನ ಔರ್ಧ್ವದೇಹಿಕ ಕ್ರಿಯೆಗಳನ್ನು ಮಾಡುವಂತಹದ್ದು ರೂಢಿ ಇದೆ. ಆದರೆ ಇಲ್ಲಿ ಯಾವುದೇ ಅಸ್ಥಿ ಸಂಚಯನ ವಿಷಯವೂ ಇಲ್ಲ. ಅದಕ್ಕೂ ಮುಖ್ಯವಾಗಿ ಇದಂ ಸರ್ವಂ ಸವ್ಯೇನೇವ್ಯ ಕಾರ್ಯ ಅಂದ್ರೆ ಸವ್ಯದಲ್ಲೇ ನಾವು ಇದನ್ನೆಲ್ಲ ಮಾಡಬೇಕು. ದೇವತಾ ಕಾರ್ಯವನ್ನು ಮಾಡುವಾಗ ನಮ್ಮ ಉಪವೀತ ಸವ್ಯದಲ್ಲಿರುವಂತಹದ್ದು, ಪಿತೃ ಕಾರ್ಯವೋ ಅಥವಾ ಪ್ರೇತ ಕಾರ್ಯವೋ ಇತ್ಯಾದಿಗಳನ್ನು ಮಾಡುವಾಗ ಅಪಸವ್ಯದಲ್ಲಿ ನಮ್ಮ ಉಪವೀತವನ್ನು ಇಟ್ಟುಕೊಂಡು ಮಾಡಬೇಕಾಗ್ತದೆ. ಇಲ್ಲಿ ಎಲ್ಲವೂ ಸವ್ಯದಲ್ಲೇ ನಡೆಯುವಂತಹದ್ದು ಅಂದಮೇಲೆ ಇದಷ್ಟೊಂದು ಸಂಪೂರ್ಣವಾಗಿ ಪವಿತ್ರವಾದ ಪುಣ್ಯತಮವಾದ ದೈವಿಕ ಕಾರ್ಯ ಅನ್ನುವಂತಹದ್ದು ಸ್ಪಷ್ಟ. ಮೇಲ್ನೋಟಕ್ಕೆ ಇದು ಸಂಸ್ಕಾರ ಅಂತಾದ್ರೂ ಹಿರಿಯರಷ್ಟೇ ನಡೆಸ್ಕೊಳ್ಬೇಕು, ಮಕ್ಕಳು ಯಾರು ಇದನ್ನು ಮಾಡಿಸಬಾರದು ಅನ್ನುವಂಥದ್ದಾದ್ರೂ ಕೂಡ ಇದು ಮನುಷ್ಯನ ಕ್ರಿಯೆಯೋ ಮನುಷ್ಯನ ಸಂಸ್ಕಾರಾದಿಗಳಷ್ಟು ಮಟ್ಟದ್ದಲ್ಲ, ಇದು ದೈವಿಕ ಮಟ್ಟದ್ದಾದ್ದು ಅನ್ನುವಂತಹ ವ್ಯತ್ಯಾಸವನ್ನು ನಾವಿಲ್ಲಿ ಗುರುತಿಸುವಂತಹದ್ದು ಅಗತ್ಯವಾಗಿದೆ. ಹಾಗಾಗಿ ಈ ಸರ್ಪ ಸಂಸ್ಕಾರ ಕಾರ್ಯಾದಿಗಳನ್ನು ನಡೆಸಿಕೊಂಡು ಸಭಾರ್ಯೇಣ ಆ ಯಜಮಾನನು ಮತ್ತು ಆತನ ಪತ್ನಿಯವರಿಬ್ಬರೂ ಕೂಡ 3 ದಿವಸದ ಅಂದ್ರೆ 3 ರಾತ್ರಿಯ ಆಶೌಚವನ್ನು ಆಚರಿಸಬೇಕು. ಬ್ರಹ್ಮಚರ್ಯಾದಿ ವ್ರತಗಳನ್ನ ಪಾಲಿಸಬೇಕು. ಒಂದೇ ರಾತ್ರಿಯ ಆಶೌಚವನ್ನು ಆಚರಿಸುವಂತಹ ಸಂಪ್ರದಾಯವನ್ನು ಕೆಲವರು ರೂಢಿಸಿಕೊಂಡಿರ್ತಾರೆ. ಆದರೆ ನಿಯಮಾನುಸಾರ 3 ರಾತ್ರಿಯ ಆಶೌಚವನ್ನು ಆಚರಿಸಿಕೊಳ್ಬೇಕು. ಅದಾದ ನಂತರ 4ನೇ ದಿವಸದ ಪ್ರಾತಃ ಕಾಲದಲ್ಲಿ ಸ್ನಾನಾದಿಗಳನ್ನು ಮಾಡಿ ಪಂಚಗವ್ಯ ಉಪವೀತಾದಿಗಳಿಂದ ಶುದ್ಧೀಕರಣ ಮಾಡಿಕೊಂಡು, ಈಗಾಗಲೇ ನಾನು ಮೊದಲು ಹೇಳ್ದಂಗೆ ದೋಷ ನಿವೃತ್ತಿಯ ನಂತರ ನಾಗಕುಲದ ಸಂತುಷ್ಟಿಗೋಸ್ಕರ ಪೌಷ್ಟಿಕವಾದಂತಹ ಕರ್ಮವನ್ನು ಮಾಡಬೇಕು ಅಂತ ಹೇಳಿ Naga pratistha ಕರ್ಮವನ್ನು ಅಥವಾ ashalesha Bali ವಿಧಾನಗಳನ್ನು ನಡೆಸಿಕೊಳ್ಬೇಕು ಅನ್ನುವಂಥದ್ದು ನಮ್ಮ ಶಾಸ್ತ್ರಗಳು ಹೇಳಿಕೊಂಡು ಬಂದಿದೆ. ಎಲ್ಲಿಗೆ ನಾವು ದೋಷವನ್ನು ಪರಿಹಾರ ಮಾಡಿಕೊಳ್ತೇವೋ ಅಲ್ಲಿಂದ ಮುಂದೆ ಆ ನಾಗಕುಲಗಳ ಪ್ರೀತಿಯನ್ನು ಕೂಡ ಗಳಿಸಿಕೊಳ್ಳುವಂತಹದ್ದು ನಮ್ಮ ಅಗತ್ಯ ಇದೆ. ಯಾಕೆಂತಂದ್ರೆ ಹಳೆಯ ದೋಷಗಳು ನಿವೃತ್ತಿ ಆದ್ರೆ ಆಗಲಾರದು, ದೇವತೆಗಳ ಆಶೀರ್ವಾದವೂ ಕೂಡ ಇದ್ರೆ ಮಾತ್ರ ನಾವು ಇದರಿಂದ ಮುಂದೆ ಪಡೆಯಬಹುದಾದಂತಹ ಯಾವುದೇ ವಿಧವಾದಂತಹ ಶುಭ ಫಲಗಳನ್ನ ಪಡೆಯಲಿಕ್ಕೆ ಸಾಧ್ಯ ಇದೆ. ಏವಂ ವಾ ಕುರುತೆ ಭಕ್ತ್ಯ, ಇದನ್ನ ಮಾಡುವುದರಿಂದ ಸರ್ಪ ಶಾಪ ನಿವೃತ್ತಿಶ್ಚ ಸರ್ವ ರೋಗ ನಿವಾರಣಂ ದುಃಖ ದಾರಿದ್ರ್ಯ ನಾಶಶ್ಚ ಸರ್ವ ಸಿದ್ಧಿಶ್ಚ ಜಾಯತೆ. ಅಂದ್ರೆ ಎಲ್ಲ ವಿಧವಾದಂತಹ ಸರ್ಪಗಳ ದೋಷ ನಿವೃತ್ತಿಯಾಗುವುದರೊಂದಿಗೆ ಎಲ್ಲ ವಿಧವಾದಂತಹ ರೋಗಗಳ ನಿವಾರಣೆ, ನಮ್ಮಲ್ಲಿರುವಂತಹ ದುಃಖಗಳು, ದಾರಿದ್ರ್ಯಗಳು, ಕೇವಲ ದಾರಿದ್ರ್ಯ ಅಂತಂದ ತಕ್ಷಣ ಹಣದ ಕೊರತೆ ಅಂತಲ್ಲ, ನಮಗೆ ಬೌದ್ಧಿಕವಾದಂತಹ ದಾರಿದ್ರ್ಯ ಅಥವಾ ನಮ್ಮ ಇನ್ಯಾವುದೇ ವಿಧವಾದಂತಹ ಕೊರತೆಗಳು, ಅವೆಲ್ಲವೂ ಕೂಡ ಯಾವ್ಯಾವ ಕೊರತೆಗಳಿವೆ ಅವೆಲ್ಲವೂ ದಾರಿದ್ರ್ಯ ಅನ್ಸ್ಕೊಳ್ತದೆ. ಅದರಗಳ ಸಂತುಷ್ಟಿ ಆಗ್ತದೆ, ಅದರ ಪ್ರೀತಿ ಆಗ್ತದೆ, ಆ ದೇವತೆಗಳ ಪ್ರೀತಿಯಿಂದ ದಾರಿದ್ರ್ಯಗಳೆಲ್ಲವೂ ನಿವಾರಣೆ ಆಗ್ತದೆ. ಸರ್ವ ಸಿದ್ಧಿಶ್ಚ ಜಾಯತೆ, ಸರ್ವ ಸಂಪತ್ತುಗಳ ಸಿದ್ಧಿ ಆಗ್ತದೆ, ಎಲ್ಲ ವಿಧವಾದಂತಹ ಸಂಪತ್ತುಗಳು ಪ್ರಾಪ್ತಿ ಆಗ್ತವೆ ಅಂತ ಹೇಳಿ. ಹಾಗಾಗಿ ಆ ಅಷ್ಟಕುಲ ನಾಗದೇವತೆಗಳ ಅನುಗ್ರಹ ಹೇಳುವಂತಹದ್ದನ್ನು ನಾವು ಇಲ್ಲಿ ಪಡಿಲಿಕ್ಕೆ ಸಾಧ್ಯವಾಗ್ತದೆ. ಹೇಗೆ ಬ್ರಹ್ಮಲೋಕದಲ್ಲಿ ಶೇಷಾದಿ ನಾಗರು, ವಿಷ್ಣು ಲೋಕದಲ್ಲಿ ವಾಸುಕಿಯೇ ಮುಂತಾದ ನಾಗರು, ರುದ್ರಲೋಕದಲ್ಲಿ ತಕ್ಷಕನೇ ಮೊದಲಾದ ನಾಗ ಕುಟುಂಬವು, ಮಲಯಾದಿ ಪರ್ವತಗಳಲ್ಲಿ ಕಾರ್ಕೋಟಕಾದಿ ಮಹಾನಾಗರು, ಧರ್ಮಲೋಕದಲ್ಲಿರ್ತಕ್ಕಂಥ ವೈತರಣ್ಯಾದಿ ನಾಗರು, ಗ್ರಾಮದಲ್ಲೋ ಅರಣ್ಯದಲ್ಲೋ ಇರುವಂತಹ ನಾಗರುಗಳು, ಪೃಥ್ವಿಯಲ್ಲಿರ್ತಕ್ಕಂತಹ ಯಾವುದೇ ಬಿಲಾದಿಗಳಲ್ಲಿ ಜಲಾದಿಗಳಲ್ಲಿರ್ತಕ್ಕಂಥ ನಾಗರು, ಅಲ್ಲದೆ ಪೃಥ್ವಿಯಿಂದ ಕೆಳಗೆ ರಸಾತಲಾದಿ ಪಾತಾಳದವರೆಗೆ ಇರತಕ್ಕಂಥ ಅನಂತಾದಿ ಮಹಾಬಲ ಪರ್ಯಂತ ನಾಗಗಳು, ಇವೆಲ್ಲ ನಾಗರಗಳ ಸಂತುಷ್ಟಿ ಸಂಪ್ರೀತಿ ಅನ್ನುವಂಥದ್ದನ್ನು ಪಡೆಯಲಿಕ್ಕೆ ನಾವು ಸಾಧ್ಯವಾಗ್ತದೆ. ಹಾಗಾಗಿ ಈಗಾಗಲೇ ನಾನು ಹೇಳಿದಂತೆ ಅಪಾರ ಸಾಗರದಂತಿರುವಂತಹ ಶಾಸ್ತ್ರ ವಿಷಯಗಳಲ್ಲಿ, ಅದರಲ್ಲೂ ಈ ಭೂಮಂಡಲವನ್ನೇ ಹೊತ್ತು ನಿಂತಿರುವಂತಹ ಆದಿಶೇಷನ ವಿಚಾರದಲ್ಲಿ ಇರುವಂತಹ ಅನಂತ ವಿಷಯಗಳಲ್ಲಿ ನನ್ನ ಬೊಗಸೆಯಲ್ಲಿರುವಂತಹ ಈ ಒಂದು ಚಿಕ್ಕ ವಿಷಯವನ್ನ ತಮ್ಮೆದುರು ಇಟ್ಟಿದ್ದೇನೆ. ನನಗೆ ತಿಳಿಯದೇ ಇರುವಂತಹ ಇನ್ನೂ ಸಾವಿರಾರು ವಿಷಯಗಳಿದೆ, ಆದ್ರೆ ನಾನು ತಿಳಿದಿರುವಂತಹ ವಿಷಯಕ್ಕೆಲ್ಲಕ್ಕೂ ಆಧಾರವಿದೆ ಅನ್ನೋದಷ್ಟೇ ನಾನು ಹೇಳಲಿಕ್ಕೆ ಹೊರಟಿರುವಂತಹದ್ದು. ಹಾಗಾಗಿ ಹೇಳಿರುವಂತಹ ವಿಷಯವು ತಮ್ಮ ಹಾಗೂ ಎಲ್ಲ ಸ್ನೇಹಿತರ ಉಪಯೋಗಕ್ಕೆ, ತಿಳುವಳಿಕೆಗೆ ಅನುಕೂಲವಾಯಿತು ಅಂತಂದ್ರೆ ನನ್ನ ಈ ಪ್ರಯತ್ನ ತುಂಬಾ ಸಾರ್ಥಕ. ಅಲ್ಲದೆ ಈ ಒಂದು ವಿಷಯವನ್ನ ಹಂಚಿಕೊಳ್ಳುವುದಕ್ಕೆ ಈ ಸತ್ವಾನ್ವೇಷಣೆಯ ವೇದಿಕೆಯ ಮೂಲಕ ಬರುವಂತಹದ್ದು ನನ್ನ ತುಂಬಾ ಮುಖ್ಯವಾದ ಹಂಬಲವೂ ಆಗಿತ್ತು. ಹಾಗಾಗಿ ಈ ಸತ್ವಾನ್ವೇಷಣೆಯ ನಾಗರಾಜರು ಅವರು ಕೂಡ ನಾಗನ ನಾಮವನ್ನೇ ಇಟ್ಟುಕೊಂಡು ಬದುಕ್ತಾ ಇರುವಂತಹವರು. ಹಾಗಾಗಿ ಆ ನಾಗರ ಅನುಗ್ರಹ ಅವರ ಮೇಲಾಗುವುದಲ್ಲದೆ ನಮ್ಮ ಸಮಾಜದಲ್ಲಿ ನಮ್ಮ ಸುತ್ತಲೂ ಇರತಕ್ಕಂತಹ ವಿಧ ವಿಧವಾದಂತಹ ಸಾತ್ವಿಕತೆಗಳು, ದೇವತಾ ಸಾನ್ನಿಧ್ಯವೋ ಅಥವಾ ಇನ್ಯಾವುದೇ ಸಂಪ್ರದಾಯಗಳ ನಡುವೆ ಇರತಕ್ಕಂತಹ ವಿಶೇಷ ಸತ್ವಗಳು, ಅದನ್ನ ಹೊರಹೆಕ್ಕಿ ಸಮಾಜದ ಎದುರು ಕೊಡುವಂತ ಈ ಸಾತ್ವಿಕವಾದಂತಹ ಸತ್ವಾನ್ವೇಷಣೆಯನ್ನ ಮಾಡ್ತಾ ಇರ್ತಕ್ಕಂಥವರ ಪ್ರಯತ್ನವು ಆ ನಾಗರಾಜನ ಅನುಗ್ರಹದಿಂದ ಇನ್ನು ಹೆಚ್ಚು ವೃದ್ಧಿಯಾಗಲಿ ಅನ್ನುವಂತ ಆಶಯವನ್ನು ಮನಸಾ ಹಾರೈಸ್ತಾ ಈ ವೇದಿಕೆಯ ಮುಖಾಂತರ ನಿಮ್ಮೆಲ್ಲರನ್ನ ತಲುಪಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಆ ಪ್ರಯತ್ನಕ್ಕೆ ಜೊತೆಯಾಗಿರ್ತಕ್ಕಂಥ ಸತ್ವಾನ್ವೇಷಣೆಯ ಸಂಚಾಲಕರಿಗೂ ನನ್ನ ಧನ್ಯವಾದವನ್ನು ಹೇಳ್ತಾ ನಿಮ್ಮೆಲ್ಲರಲ್ಲೂ ನನ್ನ ಈ ಮಾತುಗಳನ್ನ ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ.